ಇರುವಂಥ ಸಹೋದರರಿಗೆ ವೆಂಕಪ್ಪ ಸುಕ್ತೇಕರಣ್ಣವರಿಗೆ ಗೌರವಿಸುವುದಕ್ಕೆ ವಿನಂತಿ ಮಾಡಿಕೊಳ್ತೇನೆ. ವೆಂಕಪ್ಪ ಸುಕ್ತೇಕರಣ್ಣವ್ರ ಪರಿವಾರದವರು ಯಾರು ಬಂದಿದ್ದೀರಿ, ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ವಿದ್ಯಾಲಯ ಲಕ್ಷ ನರನಿಂದ ನಾರಾಯಣ, ನಾರಿಂದ ಶ್ರೀಲಕ್ಷ್ಮಿ ಆಗಬೇಕು. ಸನ್ಮಾನವನ್ನು ಸ್ವೀಕರಿಸಿರುವಂತಹ ವೆಂಕಪ್ಪ ಸುಕ್ತೇಕರಣ್ಣ ಅನುಭವದ ವಿಚಾರಗಳನ್ನು ನಮ್ಮೆಲ್ಲರೊಂದಿಗೆ ಹಂಚಿಕೊಳ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.
ಎರಡು ಅನುಭವದ ಪದ. ಕೈ ಬಿಡು. ಆಗಿ ಬಡಿತದೆ. ಶರಣರು, ಸತ್ಪುರುಷರು, ಮಹಾಪತಿವ್ರತ ತಾಯಂದಿರು ಜಗತ್ತಿನ ಕಲ್ಯಾಣಕ್ಕಾಗಿ ಹುಟ್ಟ್ಯಾರ. ನೋಡಾಕ ಮನುಷ್ಯರು, ಹೃದಯ ದೇವ. ಎಲ್ಲರಿಗೆ ಶರಣರು ಗುರುಗಳಾಗೇ ಹುಟ್ಟ್ಯಾರ. ದೇವರಿಗಾದ್ರೂ ಗುರು ಅದಾನ. ಗುರು ಕೃಷ್ಣ ಪರಮಾತ್ಮ ಅಂದ್ರೆ ಜಗತ್ತಿಗೆ ದೊಡ್ಡ. ಗುರು ಇಲ್ಲದ ಮುಕ್ತಿ ಇಲ್ಲ. ಪುರುಷನಿಗೆ ಗುರುವೇ ಗಂಡ, ಸ್ತ್ರೀಗೆ ಪುರುಷನೇ ಗಂಡ. ಲಗ್ನ ಆಗಲಾರದ ಹೆಣ್ಣು ಮಗಳ ಬಾಯಿಲಿ ವಾಣಿ ಕೇಳು, ಲಗ್ನ ಆದಾಕಿ ಬಾಯಿ ವಾಣಿ ಕೇಳು. ಅವು ನನ್ನ ಕೂಸಳತೈತೆ, ನಮ್ಮ ಮನೆಗೆ ಹೋಗ್ಬೇಕು. ಮಾಯಾ ಇರ್ತದ, ಲಗ್ನ ಆಗಲಾರದಕ್ಕಿಗೆ ಮಾಯ ಇರುವುದಿಲ್ಲ. ಅದಕ್ಕೆ ಗುರುವಿನ ಆಶ್ರಮಕ್ಕೆ ಬಂದು ಗುರು ಮುಖಾಂತರ ಕೇಳಿದಾಗ ಎಷ್ಟೋ ಜನ್ಮ ಪವಿತ್ರ ಆಗ್ತದೆ. ಹುಣಸೆಹಣ್ಣು ತಗೊಂಡು ಕೊಡಕ್ಕೆ ಬೆಳಗಿದ್ರೆ ಕೊಡ ಹೆಂಗೆ ಮಿಂಚು ಹೊಡಿತದ, ಹಂಗೆ ಗುರು ಮುಖಾಂತರ ಕೇಳಿದರೆ ಅನುಭವ ಆಗ್ತದ. ಅನುಭೋಗಲ್ಲ, ಅನುಭವ. ಅನುಭವ ಆಗಬೇಕಾದ್ರೆ, ಅನುಭವ ಸಿಗಬೇಕಾದ್ರೆ ಗುರುವಿನ ಹತ್ರ ಹೋಗ್ಬೇಕು. ಗುರು ಇಲ್ಲದ ಮೋಕ್ಷವಿಲ್ಲ. ಗುರು ಮುಖಾಂತರ ಕೇಳಿದಾಗ ಎಷ್ಟು ನೇತ್ರಗಳು ಮುಚ್ಚಿ ಭಗವಂತನ ನಾಮಗಳ ಆತ್ಮದಲ್ಲಿ ನುಡಿದಾಗ ಎಷ್ಟು ಆನಂದ ಆಗ್ತದ. ಅದರಂತೆ ಅದೇ ಪ್ರಮಾಣ ಶಾಂತ ಭಾವ ಬರ್ತದ. ಥಂಡಿ ಹೆಂಗೆ ಹತ್ತೈತಿ? ಕಿವಿ ಒಳಗೆ ವಾಯು ಹೋದ್ರ ಥಂಡಿ ಹತ್ತೈತಿ. ಮನೆಗೆ ಕಿಟಕಿ ಕಿಟಕಿ ಮುಚ್ಚಿದ್ರೆ ಗಾಳಿ ಎಲ್ಲಿ ಬರ್ತೈತಿ? ಹಂಗೆ ಇವೆರಡೂ ಒಳಗೆ ಮುಚ್ಚಿದರೆ ಕತ್ತಲಾದಂತೆ ಆಗ್ತೈತಿ. ಗುರು ಮುಖಾಂತರ ಕೇಳಿದರೆ ಸ್ವಚ್ಛಾಗಿ ಜ್ಞಾನ ಉದಯ ಆಗ್ತೈತಿ. ಸಂಸಾರ ನಾನು ಯಾರು ಅನ್ನೋದು ತಿಳಿತದ. ಪದಾನೇ ಹಾಡ್ತೀನಿ ಕೇಳ್ರಿ. ಪಾಪ ಪುಣ್ಯದ ಗತಿ ಕೇಳರಿ, ಅನ್ಯಾಯ ಮಾಡಬಾರದೇನೇನ. ಮಣ್ಣಿನ ಕಾಯಿದು ಮಣ್ಣಿಗೆ ಹೋಗುತ್ತದ, ಹಿಂಬಲ ಬರುವುದಿಲ್ಲ ಏನೇನ. ಬರುವಾಗ ಏನೇನ ತಂದಿಲ್ಲ, ನಾಳೆ ಹೋಗುವಾಗ ಏನೇನು ಒಯ್ಲಿಲ್ಲ. ನಿರಂಬದ ಬರುವುದು ನಿರ್ಧಾರ. ಲೋಕಕ್ಕೆ ಬಂದ ಮೇಲೆ ಬೇಕಾದ ಮಾಡ್ತೈತಿ, ಹೋಗುವಾಗ ಹರಿದರ ಉಡದ ಹರ ಗುರ್ತೈತೆ, ಹುಡ್ದಾರ ಹರುದರ ಗುರ್ತೈತೆ, ಹುಡರ ಉಡದಾರ. ಹುಟ್ಟಿ ಬಂದ ಮೇಲೆ ಎಟ್ಟ ಐಶ್ವರಿ ಏನು ಹೇಳಲಿ ಇದರದ ಸೆಡಗರ. ಹವಳ ರತ್ನ ವಜ್ರ ಮಣಿಗಳು ಮಸ್ತ ಬೆಳ್ಳಿ ಬಂಗಾರ, ಮಸ್ತ ಬೆಳ್ಳಿ ಬಂಗಾರ. ಪಶು ಜಾತಿಲಿಂದ ಬಸವಣ್ಣನಾಗಿ, ಪಶು ಜಾತಿಲಿಂದ ಬಸವಣ್ಣನಾಗಿ ಮುಂದೆ ಲೋಕಕ್ಕೆ ತೋರುವುದು ಮಜಕೂರ. ಇರಿಬಿ 80 ಕೋಟಿ 4 ಲಕ್ಷ ಜೀವರಾಶಿದೊಳಗೆ ತಿರುಗಿ ಬಂತ ಗುಡ್ಡಗ ಮರ. ಹಿಂದಕ್ಕೆ ಮಾಡಿತು ಬಾಳ ಬಾಳ ಈ ಜನ್ಮ ಕತ್ತಲ ಕಾಳ. ಸಾಧು ಶಿವಶರಣ ಬಲ್ಲ ಈ ಕಳ, ಶಿವಯೋಗಿ ಬಲ್ಲ ಈ ಕಳ. ನಾಲ್ಕು ತತ್ವಗಳ ತಿಳಿದ ನೋಡಿದರ ಮುಂದ ಕಂಡಿರಿ ಗುರುಪದನ. ನಾಲ್ಕು ತತ್ವಗಳು ತಿಳಿದ ನೋಡಿದರ ಮುಂದ ಕಂಡಿರಿ ಗುರುಪದನ. ತಾಯಿ ತಂದಿನ ಪೂಜೆ ಮಾಡಿದರ ಪುಣ್ಯಪೂರ್ಣ ಆಗುವರಣ್ಣ. ಇದೇ ಜೀವದೊಳಗ ಪುಣ್ಯಪೂರ್ಣ ಆಗುವರಣ್ಣ. ತಾಯಿ ತಂದಿನ ಆತ್ಮ ನೊಂದಿಸಿದರ ಹಂದಿಯಂತೆ ಬಾಳುವರಣ್ಣ, ಹಂದಿಯಂತೆ ಬಾಳುವರಣ್ಣ. ಅಕ್ಕ ತಂಗಿರಿಗೆ ಆಡಬಾರದು ಬಿರಿ, ಆಡಿದರ ಆಗತೇನೆ ನೀ ಕುರಿ. ಅತ್ತಿ ಮಾವ ತಾಯಿ ತಂದೆ ಸರಿ, ಲೋಕದ ಮಾತ ವೈಯರಿ. ನಿಮ್ಮ ಗ್ಯಾರೇಜ್ ಹೋಗುತ್ತನ ಲೋಕದ ಮಾತ ವೈಯರಿ. ಅಣ್ಣನ ಹೆಂಡತಿಗೆ ಅಡ್ಡ ಆಡಿದರ, ಅಣ್ಣನ ಹೆಂಡತಿಗೆ ಅಡ್ಡ ಆಡಿದರ ಬಡ್ಡಿ ಮನಿಯದು ಬಡತನ.
ಅಣ್ಣನ ಹೆಂಡತಿಗೆ ಅಡ್ಡ ಆಡಿದರ ಬಡ್ಡಿ ಮನಿ ಅದು ಬಡತನ. ಮಂದಿ ಮಕ್ಕಳನ್ನು ಆತ್ಮ ನೊಂದಿಸಿದರ ಬಂಜಿಯಾಗಿ ಬಾಳುವರಣ್ಣ. ಈ ಮಾನವ ಶರೀರಕ್ಕೆ ಬಂದು ಗೊಡ್ಡಿಯಾಗಿ ಬಾಳುವರಣ್ಣ. ಕರ್ಮಗೇಡಿ ಬಾಳ ಕನಿಷ್ಠ ಆದರ, ಕರ್ಮಗೇಡಿ ಬಾಳ ಕನಿಷ್ಠ ಆದರ ಕಾಗಿಯಾಗಿ ಬಾಳುವರಣ್ಣ. ಚಾಡ ಹಚ್ಚಿದವ ಆಗತಾನ ಹೇಡಿ, ಅವನ ಮನಿ ಮಾರ ಕಲ್ಲಿನ ಪಡಿ. ನಿಜವಾದ ನಿನ್ನ ಹೃದಯದೊಳಗ ಭಕ್ತಿ ಒಂದು ಗಟ್ಟಿಯಾಗಿ ಹಿಡಿ, ಲಘು ಮಾಡಿ ಸಂಗಮನಾಥನ ಪಾದ ಹಿಡಿ. ಹೋಗಿ ಗುರುವಿನ ಪಾದ ಹಿಡಿ, ಬಸವಣ್ಣವರ ಪಾದ ಹಿಡಿ. ಪಾಪ ಪುಣ್ಯದ ಕತಿ ಕೇಳರಿ, ಅನ್ಯಾಯ ಮಾಡಬರದೇನೇನ. ಮಣ್ಣಿನ ಗಾಯಿದು ಮಣ್ಣಿಗೆ ಹೋಗುತ್ತದ, ಹಿಂಬಲ ಬರದುಲ್ಲ ಏನೇನ. ಈ ಪದ ಕೇಳಕ ಬರು ಮಾಯ, ತೂಕ ಮಾಡಿ ಕೇಳರಿ ನ್ಯಾಯ. ಜೀವಕ್ಕ ಹೇಳತದ ಧ್ಯೇಯ, ಬಿಟ್ಟೋಗೋ ಬ್ಯಾಡು ಮಹಾರಾಯ. ಜೀವಕ್ಕ ಹೇಳತದ ಧ್ಯೇಯ, ಬಿಟ್ಟೋಗೋ ಬ್ಯಾಡು ಮಹಾರಾಯ. ಗೆಳತನ ಪ್ರೀತಿ ಭವಲಕ್ಕ, ಗೆಳತನ ಪ್ರೀತಿ ಭವಲಕ್ಕ, ಕುಡಿದಂಗ ಮುತ್ತು ಮಾಣಿಕ, ಕುಡಿದಂಗ ಮುತ್ತು ಮಾಣಿಕ. ಇಲ್ಲಿ ತಾನ ಬಂದೆ ಏನ ಕೆಡಕ, ಏನ ತಂದೆ ಕುದಿಗೆ ಕೊಯ್ಯಾಕ, ಏನ ತಂದೆ ಕುದಿಗೆ ಕೊಯ್ಯಾಕ. ನಿನದಿಂದ ಆದೆ ಉದ್ಧರಣ, ಕಂಡ ಬಂದೆ ಕಾಶಿ ರಾಮೇಶ್ವರನ, ಕಂಡ ಬಂದೆ ಕಾಶಿ ರಾಮೇಶ್ವರನ. ಏನು ಐಶ್ವರ್ಯ ಕೊಟ್ಟಿದಿ ಪೂರ, ಪಾಡಿತ ನನ್ನ ಸಂಸಾರ, ಪಾಡಿತ ನನ್ನ ಸಂಸಾರ. ನಾ ಮನಗು ಮಂಚ ಪಸಂದ, ಮನೆ ತರಿಸಿನಿ ಗೋಕಾಯಿಲಿಂದ, ಹಾಸುಗಾದಿ ಕುತನಿಂದ, ತೆಲಗುಂಬ ಹಚಣ ಹೂವಿಂದ, ತೆಲಗುಂಬ ಹಚಣ ಹೂವಿಂದ. ಮೇಲಟ್ಟ ಕಡಸಿನಿ ಬಹುಚಂದ, ಬಿದರ ಜಂತಿ ತರಸಿನಿ ಗಂಧ, ಮನಿ ತರಸಿನಿ ಮಲ್ಲಾಡದಿಂದ. ಬಾಕಲ ಮುಂದೆ ಏನ ಜುಮರ, ಶ್ರೀಗಂಧ ಕಡಿಗಿ ಪಸಂದ, ಶ್ರೀಗಂಧ ಕಡಿಗಿ ಪಸಂದ. ಯಮ ಧರ್ಮ ಬಂದ ಕರೀಲಾಕ, ನೀ ಯಾರು ನನ್ನ ಕೇಳಾಕ. ಲೇ ಕುಕುಮ ಇಲ್ಲ ಇರಲಾಕ, ಪಾಸ್ಬುಕ್ ತಂದೇನಿ, ಕುಕುಮ ಇಲ್ಲ ಇರಲಾಕ. ಅಕ್ಕರ್ತಿದ್ದ ಇರಲಿಲ್ಲ ನಂದ, ನೆನಪಾಗತೈತಿ ಒಂದೊಂದು. ಇನ್ನ ಹೇಳ್ತಿ ಹರಿದಾಗ್ಯದವು. ಆ ಇನ್ನು ಭಾಳ ಇತ್ತು.
ಅಕ್ಕರ್ತಿ ತೀರಲಿಲ್ಲ ನಂದ, ನೆನಪಾಗತೈತು ಒಂದೊಂದು, ನಾ ನೋಡುದಿತ್ತ ಇನ್ನು ಮುಂದೆ. ಕಳಸ ಬಿದ್ದ ಮ್ಯಾಲಿಂದ ನಾಲ್ಕು ಮಂದಿ ಹೊತ್ತರವು ಬಂದು, ನಾಲ್ಕು ಮಂದಿ ಹೊತ್ತರವು ಬಂದು, ಕಸ ತೆಗಿರಿ ಒಳಗಿಂದ. ಕಸ ಇದಕ್ಕೇನಂತಾರ? ಸತ್ತಾಗ ಹೆಣ ಇರುತನ ಮನುಷ್ಯ. ಬಾಯಿಯವ್ರನ್ನ ಕರೀರಿ, ಮೇಡಮರವ್ರನ್ನ ಕರೀರಿ, ದುಂಡಪ್ಪನ ಕರೀರಿ. ಸತ್ತಾಗ ಯಾಕೆ ದುಂಡಪ್ಪ ಅನ್ಲಿಲ್ಲ? ಹೆಣ ಹೇಳೋ ಅಣ್ಣ ಅಲ್ಲ, ಹೆಣ. ಕಸ ತೆಗಿರಿ ಒಳಗಿಂದ, ನಾಲ್ಕು ಮಂದಿ ಹೊತ್ತರವ ಬಂದು. ಈ ಆಟ ಕೇಳ ಗೊಂಬಿದ್ದು ಮಧ್ಯಾಹ್ನದ ಸಂತಿ ಭವಿಷ್ಯಂದ. ಜ್ಞಾನ ಮಾಡ ಗುರುವಿಂದ, ಮುಂದೆ ದೊರುವ ತಾನ ಚಿದಾನಂದ. ಜ್ಞಾನ ಮಾಡ ಗುರುವಿಂದ, ಮುಂದೆ ದೊರೆಯ ತಾನ ಚಿದಾನಂದ. ಈ ಪದ ಕೇಳಕ ಬಲು ಮಾಯ, ತೂಕ ಮಾಡಿ ಕೇಳರಿ ನ್ಯಾಯ. ಜೀವಕ್ಕ ಹೇಳತದ ಧ್ಯೇಯ, ಬಿಟ್ಟು ಬ್ಯಾಡೋ ಮಹಾರಾಯ. ಅಂತ ಸಾವಿರ ಕೇಳು, ಶರಣರು ಕೇಳು, ತತ್ವದ ಕೇಳು, ಶರಣರು ಕೇಳು.
ಅಂಬಾಭವಾನಿ ಬಗ್ಗೆ ಒಂದು ಹಾಡ್ರಿ.
ಆಯ್.
ಅಂಬಾದೇವಿ ಬಗ್ಗೆ ಒಂದು ಹಾಡು ಹಾಡ್ರಿ. ಅಂಬಾಬಾಯಿ ದೇವಿ ಬಗ್ಗೆ ಒಂದು.
ಅಂಬಾಬೈದ ಕೇಳು ಮಾರ್ರೆ, ಯಾರು ಬೇಡ. ಆ ಮಂಗಳವಾರ ಬಂತಮ್ಮ, ದೇವಿನ ನೆನೆಯಮ್ಮ, ದೇವಿನ ನೆನೆಯಮ್ಮ, ನಿನ್ನಿಂದ ದೂರಾಗುವುದು ಕರ್ಮ. ದುಷ್ಟ ಮರ್ದನಕ್ಕಾಗಿ ದರಿಯೊಳು ಬಂದಳಮ್ಮ ಸಾಗಿ. ಚಂಡ ಮುಂಡಾಸುರನ ಚಂಡಾಡಿ ಭೈರವಿ ಬಿರುದು ಸಾರಿದಳಮ್ಮ, ಭವಾನಿ ಬಿರುದು ಸಾರಿದಳಮ್ಮ, ಅಂಬ ಬಿರುದು ಸಾರಿದಳಮ್ಮ. ಅಂಬ ಶಾಂಭವಿಯಾಗಿ 108 ನಾಮ ರೂಪ ಮುಳುಗಿ, ತಾಳ ಜಾಂಗುಟಿ ನುಡಿಸುತ್ತ ಜಗದೊಳು, ತಾಳ ಜಾಂಗುಟಿ ನುಡಿಸುತ್ತ ಜಗದೊಳು ಬಿರುದು ಸಾರಿದಳಮ್ಮ, ಅಂಬ ಬಿರುದು ಸಾರಿದಳಮ್ಮ. ತ್ರಿತಾಯುಗಕಮ್ಮ ಜಾನಕಿ ತಾನಾಗಿ ದರಿಯೊಳು ಬಂದಳಮ್ಮ ಸಾಗಿ. ರಾಮನ ಸತಿಯಳಾಗಿ ರಾವಣನ ಅಂಶ ಸ್ವಚ್ಛ ನಾಶ ಮಾಡಿದೆಮ್ಮ, ನಾಶ ಮಾಡಿದೆಮ್ಮ. ದ್ವಾಪರ ಯುಗಕಮ್ಮ ದ್ರೌಪದಿ ಅನಿಸಿದಿ ನೀನಮ್ಮ. ದುಷ್ಟ ಕೌರವರನ್ನ ನಾಶ ಮಾಡಿ ಪಾಂಡವ್ರನ್ನ ಪಾರ ಮಾಡಿದೆಮ್ಮ, ಪಾಂಡವ್ರನ್ನ ಪಾರ ಮಾಡಿದೆಮ್ಮ.
ಅಂಬಾ ಪಾರ ಮಾಡಿದೆಮ್ಮ, ನಂಬಿದ ಭಕ್ತರನ್ನ ಪಾರ ಮಾಡಿದೆಮ್ಮ. ಕಲಿಯೋಗದೊಳಗಮ್ಮ, ಕಲಿಯೋಗದೊಳಗಮ್ಮ ಏಳು ಕೊಳ್ಳ ಕನಿಸಿದಿಯಲ್ಲಮ್ಮ. ಪುಂಡ ಕಾರ್ತಿಕನ ರುಂಡ ಚೌಡಿಕಿ ಮಾಡಿ, ಪುಂಡ ಕಾರ್ತಿಕನ ರುಂಡ ಚೌಡಿಕಿ ಮಾಡಿ ಸ್ವತಃ ನೀನೇ ನುಡಸಿದೆಮ್ಮ. ಅಂಬ ನೀನೇ ನುಡಸಿದೆಮ್ಮ, ದೇವಿ ನೀನೇ ನುಡಸಿದೆಮ್ಮ. ದಸರಾ ಮುಹೂರ್ತಕ್ಕಮ್ಮ 9 ದಿವಸ ನಿನ್ನ ನೇಮ, 9 ದಿವಸ ನಿನ್ನ ನೇಮ. ದುಷ್ಟ ಮಹಿಷಾಸುರನ ಕುತ್ತಿಗೆ ಕೋದು ಬಲಿಯ ಕೊಟ್ಟಿದೆಮ್ಮ, ಮಹಿಷನ ಬಲಿ ಕೊಟ್ಟಿದೆಮ್ಮ, ಮಹಿಷಾಸುರನ ಬಲಿ ಕೊಟ್ಟಿದೆಮ್ಮ. ಶುಂಭ ನಿಶುಂಭರಮ್ಮ ಜಗದೊಳು ಮಿಕ್ಕಿ ಮೆರೆದರಮ್ಮ. ದೀಪಾವಳಿ ಏಳು ಮರ್ದನ ಮಾಡಿ ಮಹಾಮಹಿಮಳಮ್ಮ, ಮಹಾಮಹಿಮಳಮ್ಮ. ಅಗಣಿತ ನಿನ್ನ ಮಹಿಮ, ಅಗಣಿತ ನಿನ್ನ ಮಹಿಮ, ನಿನ್ನ ಮಹಿಮ ತಿಳಿದಾವ ತಿಳಿದಮ್ಮ, ನಿನ್ನ ಮಹಿಮ ತಿಳಿದಾವ ತಿಳಿದಮ್ಮ. ತುಳಜಾಪುರ ಗ್ರಾಮ ಸಾರುದು ಅಂಬಾ ಭವಾನಿ ನಾಮ, ಸಾರುದು ದೇವಿ ಅಂಬನ ನಾಮ. ಕಂದರಾಮನಗೌಡ ಚೆಂದಾಗಿ ನುಡದಾನ ಶಿರಬಾಗಿ ನಿನಗಮ್ಮ ದೇವಿ, ಶಿರಬಾಗಿ ನಿನಗಮ್ಮ. ಮೂರಾದ ಒಂದು ಮಂಗಳಾರತಿ ಅಂದ್ಬಿಡುನ್ರಿ. ಅಂಬಾಗಾರೂತಿ ರಂಬೇರು ಬೆಳಗಿರಿ ಶುಂಭನಿ ಸುಂಬ ಸಂವಾರಿಗೆ. ಕುಂಬೆ ಕುಜ ಜಗದಂಬೆ ನಿನ್ನ ಪಾದ ನಾನರ ಶರಧಿ. ಅಂಬಿಕೇಶವನ ರಾಣಿ ಶರಣರ ದಿಂಬದೋಳು ನಲದಾಡು ಜನನೀ. ಅಂಬಗಾರೂತಿ ರಂಬೇರು ಬೆಳಗಿರಿ ಶುಂಭನಿ ಸುಂಬ ಸಂವಾರಿಗೆ. ದೈತರನ್ನೆಲ್ಲ ಕುಟ್ಟು ವರದ ಸೋತಿ, ದುಷ್ಟು ದೈತರನ್ನೆಲ್ಲ ಕುಟ್ಟು ವರದ ಸೋತಿ ತ್ರಿಪುರ ಗೆದ್ದ ದೇವಿಗೆ, ತ್ರಿಪುರ ಗೆದ್ದ ದೇವಿಗೆ. ದುಷ್ಟು ದೈತರನ್ನೆಲ್ಲ ಕಡದ ತುಂಡು ಮಾಡಿ ರುಂಡ ಮಾಲಿ ಧರಿಸಿದ ಚಾಮುಂಡಿಗೆ. ಪಟ್ಟದ ಶಿರವನ್ನು ಹರಿಸಿ ಪರಮ ಪಾರ್ವತಾ ದೇವಿಗೆ. ಮಂಡಲದಿ ಮೆರೆಯುವ ಬಂಡರನ ತುಂಡ ಮಾಡಿ ಪುಂಡ ಶಿಶುನಾಳ ಬೀಸ್ಯಾಗ ಒಲದೆಮ್ಮ ದೇವಿ. ಗುರು ಶುಂಭ ಸಂವಾರಿಗೆ.
ವಿಶ್ವಕ್ಕೆ ಸಂದೇಶ ಸಾರುವಂಥ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾರೆ. ತಾವು ಬರೀ ಹಾಡು ಹೇಳುವಂತಹ ಕಲಾವಿದರು ಅಂತಲ್ಲ, ಆದರೆ ತಮ್ಮ ಮುಖಾಂತರ ಜಗತ್ತಿನ ಜನರಿಗೆ ಸತ್ಯ ಸಂದೇಶವನ್ನು ಸಾರುವುದಕ್ಕಾಗಿ ಭಗವಂತ ಈ ಸೇವೆಯನ್ನು ತಮಗೆ ಕೊಟ್ಟಿದ್ದಾರೆ. ತಮ್ಮ ಮೂಲಕ ಎಷ್ಟೆಲ್ಲ ಅಜ್ಞಾನದಲ್ಲಿ ಮುಳುಗಿರುವಂಥ ಆತ್ಮಗಳಿಗೆ ಜ್ಞಾನವನ್ನು ಕೊಟ್ಟು ಜಾಗೃತಿ ಮಾಡುವಂತಹ ಒಂದು ಶಕ್ತಿ ತಮಗಿದೆ. ಹಾಗೂ ಅಣ್ಣವ್ರ ಮಗ ಹೇಳ್ತಿದ್ರು, ತಾವೇನು ಕೆಲಸ ಮಾಡ್ತೀರಿ ಅಂತ. ಅವ್ರು ಮೊದಲೇನು ಹೇಳಿದರು, ಏನು ಹಾಡ ಹಾಡ್ತೀವಿ ಅಂತ. ಬರೀ ಹಾಡ ಹಾಡಿದರೆ ಹೆಂಗ್ರಿ ಅಂತಂದೆ. ಇಲ್ಲ, ನಾವು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈ ಸರ್ಕಾರದ ಅನೇಕ ಒಂದು ಶಾಖೆಗಳಲ್ಲಿ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಕೊಡ್ತೀವಿ, ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತೀವಿ ಅಂತ. ಇದು ಸಾಧಾರಣ ಕಾರ್ಯ ಅಲ್ಲ, ಎಲ್ಲ ಜನರಿಗೆ ಜಾಗೃತಿಯನ್ನು ಮಾಡೋದು ಅನೇಕ ರೂಪದ. ಈಗ ಪ್ರಕೃತಿಯನ್ನು ಉಳಿಸಿ ಬೆಳೆಸಬೇಕಾಗಿದೆ, ಸಸ್ಯಗಳನ್ನು ಪ್ರಕೃತಿಯ ಎಲ್ಲ ತತ್ವಗಳನ್ನು ಉಳಿಸಿ ಬೆಳೆಸಬೇಕಾಗಿದೆ. ಅವುಗಳಿಗೆ ಏನು ಮಾಡಬೇಕು ಅನ್ನುವಂಥದ್ದು ಹಾಡಿನ ಮುಖಾಂತರ ಜಾಗೃತಿ. ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಹಾಡಿನ ಮುಖಾಂತರ ಜನಸಂಖ್ಯೆ ನಿಯಂತ್ರಣ ಹೇಗೆ ಮಾಡಬೇಕು, ಜನಸಂಖ್ಯೆ ಹೆಚ್ಚಳದಿಂದ ಹಾನಿ ಏನು, ಕಡಿಮೆ ಮಾಡೋದ್ರಿಂದ ಲಾಭ ಏನು, ಈ ತಿಳುವಳಿಕೆಯ ಪ್ರತಿಯಾಗಿ ಜಾಗೃತಿಯನ್ನು ಮೂಡಿಸೋದು. ಹಾಗೂ ಅನೇಕ ಒಂದಲ್ಲ ಹತ್ತು ಹಲವಾರು ವಿಧಿಗಳಿಂದ ಈ ಸಮಾಜದಲ್ಲಿ ಇರುವಂತಹ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕಾಗಿ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ತಮ್ಮ ಈ ಒಂದು ಕಲೆಯ ಮುಖಾಂತರ ತಾವು ಒಬ್ಬರೇ ಅಲ್ಲ, ತಮ್ಮ ಜೊತೆಗೆ ಒಂದು ಟೀಮನ್ನೇ ಕರ್ಕೊಂಡು ಈ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನಷ್ಟು ಇನ್ನಷ್ಟು ಶಕ್ತಿಯನ್ನು ಕೊಡಲಿ. ಹಾಗೂ ಅವರು ನಮ್ಮ ಭಾರತದ ಅಮೂಲ್ಯ ರತ್ನ. ಅಂದರೆ ಭಾರತದ ಒಂದು ರಾಷ್ಟ್ರಪತಿಯವರವರಿಗೆ ಗೌರವಿಸಿರುವಂಥದ್ದು ನಾನು TV ಒಳಗಡೆ ನೋಡಿದೆ. ನಮ್ಮವರೇ ಅಂತ ಎಷ್ಟು ಖುಷಿ ಆಗ್ತದೆ, ನಮ್ಮವರೇ, ನಮ್ಮ ಏರಿಯಾದಲ್ಲಿಯೇ ಇರೋರೇ, ಅವರಿಗೆ ಇಂತಹ ಒಂದು ಸನ್ಮಾನ ಗೌರವ ಇಡೀ ಭಾರತದಿಂದಲೇ ಸಿಕ್ಕದೆ ಅಂತಂದರೆ ನಮಗೆ ಅದು ಅವ್ರಿಗಷ್ಟೇ ಸಿಕ್ಕಂಗೆ ಅಲ್ಲ, ನಮ್ಮೆಲ್ಲರಿಗೂ ಸಿಕ್ಕಷ್ಟು ಆ ಖುಷಿ ಅನುಭವವನ್ನು ನಾವು.